एक मिनट सर को जरा नहीं उतारो तुम्हें ये करो, आगे नहीं चलता। ए शुश भी नहीं पश भी नहीं मेरा दादा।
ಒಂಬೈನೂರು ಓಟ್ ಅದ ಸರ್ ಕಾಂಗ್ರೆಸ್, ಒಂದು ಕಡಿ ಹಾಕಿಲ್ಲ ಸರ್, ಹಾಕಿಲ್ಲ ಸರ್. ನಿಮ್ಮಿಂದ ಅನುದಾನ ಬಂದವು ಸರ್, ಇಲ್ಲ ಅನ್ನಂಗಿಲ್ಲ. ಅವು ಎಲ್ಲಿ ಹೋಗ್ಯಾವ ನನಗೆ ಗೊತ್ತಿಲ್ಲ ಸರ್.
शुश नहीं पश नहीं देखो। ए ದೇವರಾಣಿಗೆ ಮಾಡಂಗಿಲ್ರಿ ಸರ್, ನಾವ್ ದೇವರಾಣಿಗೆ ಇನ್ ಮುಂದ ಏನ ಆಗಂಗಿಲ್ಲ ನೋಡ್ರಿ. ಜರ ಉಂಟುತ್ತಾರೋ ಬಾ. एकले भी कौन में बात करने को बोलो देखो, तुम्हारा कैसा स्लिप होता देख लो।
ಅದು ಕೆಲಸ ಆಗಿಲ್ಲ ಸರ್.
ಕೆಲಸ ಆಗಿಲ್ಲ ಬರೇ ಕುಡ್ಲಿ ಪೂಜೆ ಹಾಕದ್ ನಾವು ಕೆಲಸ ಆಕೈತ್ರಿ.
ಅಲ್ಲ ಸರ್, ಸರ್ ನಮ್ಗೆ ಗೊತ್ತೈತ್ರಿ ಸರ್, ಪಕ್ಷದ ಪಕ್ಷದ ಪರಿಸ್ಥಿತಿ ಬಹಳ ಗಂಭೀರ ಆಗ್ತದೆ ಸರ್.
ಸರ್ ಇಡೀ ಊರು ಒಬ್ಬ ನಮ್ಕಂದ್ ಇಡೀ ಊರು ಸರ್ ಉತಾರ ಬಾ ಏಕ್ ಮಿನಿಟ್.
ನಾವು ನಾವು
ಅತಿ ಹೆಚ್ಚು
दादा उतार देंगे नहीं तुम्हें।
ಈ ಗಟ್ರ ಮೊದ್ಲಾಗ್ಬೇಕು ನೋಡ್ರಿ, ನಮ್ ದೊಡ್ಡ ಮಂದಿ ಬಿದ್ದಲ್ರಿ ಸರ್.
ए उतारो बा मदारदा, जरा उतारो बा सर के सर।
ಒಂದ್ ಒಂದ್ ಎರಡ್ ನಿಮಿಷ ಹಿಡಿದು ಮಾತಾಡ್ರಿ ಸರ್, ದಯವಿಟ್ಟು ಅಲ್ರಿ.
ಸರ್ ದಯವಿಟ್ಟು ದಯವಿಟ್ಟು ಸರ್, ದಯವಿಟ್ಟು ಇಳಿ ಸರ್,
ಏನ್ ಹೇಳ್ರಿ ಸರ, ಮುಂದಿನ ದಿನಮಾನದಾಗ ನೋಡ್ರಿ
ಸ್ವಲ್ಪ ಇಳೀರಿ ಸರ. ಸರ್ ಒಂದೇ ನಿಮಿಷ ತಡ್ರಿ, ಒಂದೇ ನಿಮಿಷ ತಡ್ರಿ.
ಬಹಳ ಮೋಸ ಆಗತ್ತೈತ್ರಿ ಎಲೆಕ್ಷನ್ ಓಟ್ ಹಾಕ್ದಾರ್ಗೆ.
ಕಾಂಗ್ರೆಸ್ಗೆ ಧಿಕ್ಕಾರ, ಕಾಂಗ್ರೆಸ್ಗೆ ಧಿಕ್ಕಾರ.
ಅಲ್ಲ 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 ಹಾಕ.
ಯಾವತ್ತು ಲೇಟ್ ಆಗ್ತಾ ಇರೋದು, ಇವತ್ತು ಲೇಟ್ ಆಗಿದೆ, ಏನೋ ಬ್ಯಾಂಕ್ ಆಗಿರ್ತದೆ.
ಅಲ್ಲ ಅಲ್ಲ ಆಯ್ತು ಈಗ ಈಗ ಮಾಧ್ಯಮ ಅಲ್ಲಲ್ಲ
ಈಗ ಒಂದು ವರ್ಷದಿಂದ ನಾನು ನಿಮ್ಮಲ್ಲಿ ಸರ್ವಿಸ್ ಕೊಡ್ತಾ ಬರ್ತಿದ್ದೀನಿ.
ಅಲ್ರಿ ಇವ್ರ ಹಲೋ.
ನನ್ನನ್ನು ಕೇಳಿ ಕೇಳಿ ಸರ್, ಒಂದು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದು ಯಾವತ್ತು ಹಿಂಗಾಗಿಲ್ಲ ಅಂದ್ರೆ ಈ ತಿಂಗಳು ಏನೋ ಸ್ವಲ್ಪ ಲೇಟ್ ಆಗಿದೆ ಅಂದ್ರೆ ಬ್ಯಾಂಕ್ ಏನೋ ಸಮಸ್ಯೆ ಆಗಿರುತ್ತಲ್ವ ಸರ್?
ಅಲ್ಲ ಲೇಟ್ ಆಗೈತಲ್ಲ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ಮಾಧ್ಯಮದವ್ರು, ಏ ತಡ್ರಿ, ಮತ್ತೆ ಮಾಧ್ಯಮದವರು ಇಲ್ಲಿ ನಮ್ಮ ಕಡೆ ಲೈವ್ನಾಗ ಅದಾರ, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ.
ಹಾ ಹಾ ಹೇಳಿ. ಹಾ
ಸ್ವಲ್ಪ ಮಾಧ್ಯಮದಾಗ ಇದಾರ ಇನ್ನು ಅದ ಆಗಲ್ಲ ಹೇಳಿದ್ರಲ್ಲ ಅಲ್ರಿ.
ಅಲ್ಲ, ಮಾಧ್ಯಮದವ್ರು ಮಾತಾಡೋದು ನನಗೆ ಏನೋ ತೊಂದರೆ ಆಗಿಲ್ವಲ್ಲ ಸರ್?
ಹಲೋ, ಆಗಲ್ಲ ಒನ್ ಅವರ್ದ ಇಲ್ಲಿ ಹೇಳ್ಬಿಡ್ರಿ ಇಲ್ಲಿ.
ಅಲ್ಲ, ಮಾಧ್ಯಮದವ್ರ ಲೆವೆಲ್ ಒಂದ್ ಕೆಲಸ ಮಾಡಿ ಸರ್, ಮಾಧ್ಯಮದವ್ರು ಮೈಸೂರು ಕಳ್ಸ್ಬಿಡಿ ಸರ್ ನಮ್ಮ ಆಫೀಸ್ಗೆ, ಎಲ್ಲ ಮಾಧ್ಯಮ ಕಳ್ಸ್ಕೊಡ್ತೀನಿ.
ಅಲ್ಲ ಅಲ್ಲ ಅವರು ಬಂದಾರ ಮತ್ತೆ ಇವ್ರು ಸ್ಟ್ರೈಕ್ ಮಾಡೋ ಸಂಬಂಧ ಅವ್ರು ಬಂದಾರ ಈಗ ಅವರು ಮಾಧ್ಯಮದವರು.
ಮಾಧ್ಯಮದವ್ರು ಬಂದಾರ
ಅದಕ್ಕೇನೆ ಸರ್ ಹೇಳ್ತಿರೋದು ನಾನು ನಿಮ್ಗೆ, ಬ್ಯಾಂಕ್ದು I F S C ಕೋಡ್ಗಳು ಮರ್ಜ್ ಆಗಿರೋದ್ರಿಂದ ಪೇಮೆಂಟ್ ಲೇಟ್ ಆಗಿರ್ತದೆ, ಅದನ್ನ ಸರಿಪಡಿಸಿ ಬ್ಯಾಂಕ್ ಪೇಮೆಂಟ್ ಮಾಡಿಸ್ತಾ
ಸರ. ಬೇರೆ ಕೊಟ್ಟವಲ್ ಸರ, ಬೇರೆ ಪಾಸ್ಬುಕ್ ಕೊಟ್ಟವಲ್ರಿ, ಬೇರೆ ಪಾಸ್ಬುಕ್ ಕೊಟ್ಟವಲ್ ಸರ್. ಕೊಟ್ಟ ಐದು ಆರು ದಿನ ಆತಲ್ರಿ ಕೊಟ್ಟ ಇವತ್ತಿಗೆ.
ಏ ತಗೊಂತಾರ.
ಬೇರೆ ಬೇರೆ ಕೊಟ್ಟವಲ್ರಿ ನಾವು ಕೆ ವಿ ಜಿ ಬ್ಯಾಂಕಿಂದ ಬಿಟ್ಟು
ಬೇರೆ ಕೊಟ್ಟಾರಂತಲ್ಲ, ಮತ್ತೆ ಅದನ್ನ ಮೊದಲು ಕ್ಲಿಯರ್ ಮಾಡಿಬಿಡ್ರಿ.
ಬೇರೆ ಕೊಟ್ಟವಲ್ರಿ ನಾವು.
ನಾನು.
ಸರ್, ಅವ್ರ ಕಾಂಟ್ರಾಕ್ಟರ್ ಪೇಮೆಂಟ್ ಮೊದ್ಲು ಮಾಡ್ಬೇಕು ಸರ್, ಐದನೇ ತಾರೀಕಿನ.
ಹಲೋ.
ಸರ ಮರ್ಯಾದೆ ಕೊಡ್ರಿ. ಆತ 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 ಒತ್ತಸಿರ್ ಗೊತ್ತಾಗತೈತಿ. ಐತಿ ಈ ಸಲ ಗೊತ್ತಾಗತೈತಿ, ಈ ಸಲ ಗೊತ್ತಾಗತೈತಿ ಏನ್ ಮಾಡಾಕತ್ತೀರ ಅನ್ನೋದು.